ಎಲ್ರಿಗೂ ನಮಸ್ತೆ. ಅಂದರೆ ಇದೇ ಫಸ್ಟ್ ವೇದಿಕೆ ಅಂದರೆ ಇದೇನೆ. ಅಂದರೆ ತುಂಬ ಜನ ಮಾತಾಡ್ತಾರೆ, ನನ್ನ ಫ್ರೆಂಡ್ಸ್ ತುಂಬ ಕಾಯ್ತಿದ್ದಾರೆ, ನಾನು ಹೆಂಗೆ ಮಾತಾಡ್ತೀನಿ ಇಲ್ಲ ಮಾತಾಡಲ್ಲ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಬಟ್ ಮಾಧ್ಯಮದವರಿಗೆ ನಮಸ್ತೆ ಸರ್, ಸೋಷಿಯಲ್ ಮೀಡಿಯಾದವರು ಇದ್ದೀರಾ ಎಲ್ಲರಿಗೂ ನಮಸ್ತೆ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ನಮಸ್ತೆ ಹೇಳ್ತಾ, ಮೊದಲನೇದಾಗಿ P R O Nagendra sir ಅವರಿಗೆ ದೊಡ್ಡ ನಮಸ್ತೆ ಹೇಳ್ತಿದ್ದೀನಿ. ಯಾಕೆಂದರೆ ನಾವಿಲ್ಲಿ ಇಲ್ಲೇನು ಎಲ್ಲ ಸೇರಿದ್ದೀವಿ, ಫಸ್ಟು ನಾವು ಹೆಂಗೆ ಅಂದರೆ ಇಲ್ಲಿ ಎಲ್ಲ ಸೇರಿದ್ದದ್ದು ಅವರಿಂದನೇ. ಬಟ್ ಅವ್ರಿಗೊಂದು ದೊಡ್ಡ ನಮಸ್ತೆ ಹೇಳ್ತೀನಿ, thank you sir. ಆಮೇಲೆ ಸೋಷಿಯಲ್ ಮೀಡಿಯಾದವರಿಗೆ ನಮಸ್ತೆ. ಬಟ್ ಇದೇ ಮೊದಲನೇ ವೇದಿಕೆ ಆಗಿರೋದ್ರಿಂದ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಏನು ಸರ್? ಸರ್ ಬಿಸ್ನೆಸ್ ಅಂದ್ರೆ ನಾವು ಪ್ರಾಪರು ರೈತರು ಸರ್. ಹಾಂ ಸರ್, ಮಾಡಬೇಕು ಅಂದಿದ್ರೆ ನನಗೆ ಡೈರೆಕ್ಟ್ರು ಅವರಮ್ಮ ಭಾಗ್ಯಮ್ಮ ಅವರು ಮತ್ತು ನಮ್ಮ ಪುನೀತ್ ಅವರೇ ಸರ್. ನಾನು ಇಲ್ಲಿಗೆ ಬಂದಿದ್ದೀನಿ ಅಂದರೆ ಮೊದಲನೇ ಕಾರಣನೇ ಅವರು, ಅದಕ್ಕೊಂದು ಖುಷಿ. ಬಟ್ ಅದನ್ನು ಹೇಳಬೇಕು ಅಂದರೆ ನೆಕ್ಸ್ಟ್ ವೇದಿಕೆಗಳು ಇದ್ದಾವೆ ಸರ್, ನಾನು ಹೇಳ್ತೀನಿ. ಬಟ್ ಇವಾಗ ಬೇಡ ಸರ್. ಇವಾಗ ಏನಕ್ಕೆ ಬೇಡ ಅನ್ನೋದು ಅದು ನನ್ನ ಮನಸ್ಸಲ್ಲಿದೆ, ಇವಾಗ ಬೇಡ. ಬಟ್ ನೆಕ್ಸ್ಟ್ ವೇದಿಕೆಗಳು ಇದ್ದಾವೆ ಸರ್, ಅವಾಗ ಅವ್ರ ಬಗ್ಗೆ ಹೇಳೋ ಅಂಥದ್ದಿದೆ, ಹೇಳ್ತೀನಿ ಸರ್. ಇವಾಗ ಬೇಡ ಸರ್. ಓಕೆ. ಏನು ಸರ್? ಇಲ್ಲ ಸರ್, ಆ್ಯಕ್ಟೇನು ಮಾಡಿಲ್ಲ ಸರ್, ಇದು ನನ್ನ ಮೊದಲನೇ ಸಿನಿಮಾ ಸರ್. ಬಟ್ ಹೆಂಗೆ ಅಂದರೆ ಈ ಪುನೀತ್ ಅವರು ನಮ್ಮ ಬ್ರದರ್ಗಿಂತ ಹೆಚ್ಚಾಗಿದ್ದರು. ಅವ್ರು ಈ ಥರ ಅಂದರೆ ಏನೋ ಒಂದು ಒಂದು ಪರ್ಸ್ನಲ್ ವಿಷಯಕ್ಕೆ ನಿಲ್ತೋಗಿತ್ತು ಸಿನಿಮಾ. ಅವ್ರು ಬಂದು ಹಿಂಗಿದೆ ಅಣ್ಣ ಅಂತ ಅನ್ನೋ ಹೊತ್ತಿಗೆ ಬಟ್ ನಾನು ಕಂಟಿನ್ಯೂ ಮಾಡ್ತಿದ್ದೀನಿ. ಬಟ್ ಪುನೀತ್ ಅವರಿಗೆ ಒಂದು ದೊಡ್ಡ thanks ಅಣ್ಣ. ಅವ್ರಿಗಿಂತ ಹೆಚ್ಚಾಗಿ ಅವ್ರ ಅಮ್ಮ ಭಾಗ್ಯಮ್ಮ ಅವ್ರಿಗೆ ಇಲ್ಲಿದ್ದೀನಿ ಅಂದರೆ ಫಸ್ಟ್ ಕಾರಣನೇ ಅವರು, ಅವ್ರಿಗೂ ದೊಡ್ಡ thanks. ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಅವ್ರಿಗೂ thanks ಹೇಳ್ತೀನಿ. ನಮ್ಮ ಫ್ಯಾಮಿಲಿಯವರು ಬಂದಿದ್ದಾರೆ, ಅವ್ರಿಗೂ thanks ಹೇಳ್ತಿದ್ದೀನಿ. ಎಲ್ಲ ಹಿಂಗೆ ಕುತ್ಕೊಂಡು ನೆಗಾಡ್ತಿದ್ದಾರೆ, ಯಾಕೆಂದರೆ ನಾನು ಮಾತನ್ನೇ ಆಡಲ್ಲ ಮನೆಯಲ್ಲಿ. ಅದೊಂದೇ.
ಒಟ್ಟು ಎಲ್ರಿಗೂ thanks ಹೇಳೋದಕ್ಕೆ ಒಳ್ಳೆ ವೇದಿಕೆ.
ಹಾಂ ಹೌದು, ಒಳ್ಳೆ ವೇದಿಕೆ.
ಸಿನಿಮಾ ಇಷ್ಟ ಆಯ್ತಾ ನಿಮ್ಗೆ? ಸಿನಿಮಾ ಇಷ್ಟ ಆಯ್ತಾ?
ಹಾಯ್. ಸಿನ್ ಸಿನಿಮಾ ಅಂದರೆ ಈಗ ನಾನೊಬ್ಬ ಪ್ರೊಡ್ಯೂಸರಾಗಿ ಹೇಳ್ತಿಲ್ಲ ಸರ್, ನಿಮ್ಮಿಂದ ಎಲ್ಲ ಒಬ್ಬನ ಬಂದು ಹೇಳ್ತಿದ್ದೀನಿ. ಬಟ್ ನೋಡೋದು ಈಸಿ ಸರ್, ನೂರಲ್ಲ ಇನ್ನೂರು ರೂಪಾಯಿ ಕೊಟ್ಟು ನೋಡೋದು ಈಸಿ, ಬಟ್ ಮಾಡೋದು ಇದೆಯಲ್ಲ ಸರ್, ಅವ್ರ ಶ್ರಮ ಅವ್ರಿಗೆ ಅಷ್ಟೇ ಗೊತ್ತು ಸರ್. ಅದಂತೂ ಗೊತ್ತು ಸರ್, ಅದಂತೂ ಹೇಳ್ಬಲ್ಲೆ. ಅದು ಅದು ಅನುಭವಿಸಿದವರಿಗೆ ಗೊತ್ತಿರುತ್ತೆ ಸರ್. ಈಗ ಒಬ್ಬ ಪ್ರೊಡ್ಯೂಸರು, ಒಬ್ಬರು ಡೈರೆಕ್ಟರು ಅಂದರೆ ಅವರು ಅವ್ರ ಪರ್ಸ್ನಲ್ ಪ್ರಾಬ್ಲಮ್ ಅವ್ರಿಗೆ ಗೊತ್ತಿರುತ್ತೆ. ಹೆಂಗೆ ಅಂದರೆ ಒಬ್ಬರು ಪ್ರೊಡ್ಯೂಸರು, ಒಬ್ಬರು ಹಾಂ ಬೆಂಕಿ ಡೈರೆಕ್ಟರ್ ಅಂತಲೇ ಹೆಸರಾಗಿದ್ದಾರೆ ಅವ್ರು ನಮ್ಮ ಫಿಲ್ಮಲ್ಲಿ. <laughs> ಓಕೆ, ಅದನ್ನು ಒಟ್ಟು ಬಂಡ್ ನಮ್ಮ ಬಾಂಡಿಂಗ್ ಅಂತೂ ಚೆನ್ನಾಗಿದೆ ಸರ್, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ. ಒಬ್ಬ ಏನೇ ಆದ್ರೂ ಸರ್ ಬಾಂಡಿಂಗ್, ಒಂದು ಬಾಂಡಿಂಗ್ ಚೆನ್ನಾಗಿರಬೇಕು, ಅದಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇನೋ ಎತ್ತು ಏರಿಗೆ ಎಳೀತು, ಕೋಣ ನೀರಿಗೆ ಎಳೀತು ಅನ್ನೋ ಥರ ಆದರೆ ಯಾರು ಮುಂದೆ ಬರೋಕ್ಕಾಗಲ್ಲ ಸರ್, ಅದಂತೂ ನಿಜ. ಬಟ್ ನಾನು ಏರಿಗೆ ಹೇಳಿದ್ರು ಅವ್ರು ಬರ್ತಾರೆ, ನಾನು ನೀರಿಗೆ ಹೇಳಿದ್ರು ಅವರು ಬರ್ತಾರೆ. ಬಟ್ ಪರವಾಗಿಲ್ಲ, ಚೆನ್ನಾಗಿ ಹೋಗ್ತಿದ್ದೀವಿ, ಚೆನ್ನಾಗಿ ಆಗ್ತಾ ಇದೆ. ನೆಕ್ಸ್ಟ್ ಫಿಲಮ್ ಬಂದಾಗ ನೀವೇ ಹೇಳ್ತೀರಾ ಇದು ಯಾವ ವೇದಿಕೆ ಏನು ಎಲ್ಲ ಗೊತ್ತಾಗುತ್ತೆ ಸರ್. ಬಟ್ ನೆಕ್ಸ್ಟ್ ಹೇಳಬೇಕು ಅಂದರೆ ನಮ್ಮ ಆರ್ಯಣ್ಣ ಒಳ್ಳೆ ಡೈಲಾಗು ಈಗ ಕೇಳಿದ್ರಿ, ಎಲ್ಲರೂ ತುಂಬ ಇಷ್ಟಪಟ್ಟರು. ಬಟ್ ಒಂದು ಡೈಲಾಗ್ ರೈಟರು ಅಂತ ಏನಿಲ್ಲ ಅಣ್ಣ, ಏನಿಲ್ಲ. ಬಟ್ ಭಾಳ ಪ್ರೀತಿಯಿಂದ ನಮ್ಮ ಜೊತೆನೇ ಇದ್ದು ನಮಗೆ ಹೆಲ್ಪ್ ಮಾಡ್ತಾ ನಮ್ಮ ಜೊತೆನೇ ತುಂಬ ಚೆನ್ನಾಗಿದ್ದಾರೆ. Thanks. ನಮ್ಮ ಡಿ ಒ ಪಿ ಗೌತಮ್ ಅವರು ಸರ್, ಏನು ಸರ್ ಇದು ಡಿ ಒ ಪಿ ಗೌತಮ್ ಅವರು ಭಾಳ ಸಪೋರ್ಟ್ ಆಗಿದ್ದು ಎಲ್ಲ ತುಂಬ ಒಳ್ಳೆ ಟೀಮ್ ಥರ ಇದ್ದಾರೆ. ನೆಕ್ಸ್ಟು ನಮ್ಮ ಯೂನಿಟ್ ಪ್ರಕಾಶ್ ಅಣ್ಣವ್ರ ಜೊತೆ ನಾವು ಮಾತಾಡಬೇಕು. ಸರ್ ಎಲ್ಲಿದ್ದೀರಾ ಸರ್? ಸರ್ ನಿಮ್ಮ ಸಪೋರ್ಟ್ ಭಾಳ ಇದೆ ಸರ್, ತುಂಬ ಸ್ಪಂದಿಸ್ತಾರೆ ನಮಗೋಸ್ಕರ. Thank you sir. ಅದಾದಮೇಲೆ ನೆಕ್ಸ್ಟು ನಮ್ಮ ಧರ್ಮ ಕೀರ್ತಿದಾಸ್ ಸರ್ ಜೊತೆ ಸರ್ ಅಂದರೆ ತುಂಬ ಹೆಂಗೆ ಅಂದರೆ ಒಂದು ಹೀರೋ ಅನ್ನೋ ಥರ ಇಲ್ಲ, ತುಂಬ ಒಂದು ಕ್ಲೋಸ್ ಫ್ರೆಂಡ್ ಥರ ಇದ್ದೀರಾ. ಬಟ್ ಒಂದು ಹೆಂಗೆ ಅಂದರೆ ಒಂದು ಕ್ಯಾರವನ್ ಇಲ್ದಾನೆ ನಮ್ಮ ಜೊತೆ ಜರ್ನಿ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಮಂಗಳೂರು ಫಿಲಮಲ್ಲಿ ನೋಡಿದ್ದೀನಿ, ಕ್ಯಾರವನೇ ಇಲ್ಲ ಸರ್. ಸರ್ ನಮಗೆ ಕ್ಯಾರವನ್ ಬೇಕು ಅಂದರೂ ನಾವು ಅರೇಂಜ್ ಮಾಡ್ಬೋದಾಗಿತ್ತು, ಬಟ್ ನಮಗೆ ಆ ಟೈಮ್ ಇರಲಿಲ್ಲ ಅಲ್ಲಿ. ಬಟ್ ಆದ್ರೂ ನಮ್ಮ ಥರನೇ ಇದ್ದು ಒಂದು ಹೀರೋ ಅನ್ನೋ ಥರ ಒಂದು ಭಾವನೆ ಬರ್ದಲೇ ನಮ್ಮ ಜೊತೆ ಜರ್ನಿ ಮಾಡ್ಕೊಂಡು ಬಂದಿದ್ದಾರೆ. Thank you sir. ನಮ್ಮ ಹೀರೋಯಿನ್ ಮೇಡಮ್ ಇದ್ದಾರೆ, ಅವ್ರಿಗೂ thank you madam. But ಅವ್ರ ಜೊತೆ ವರ್ಕ್ ಮಾಡಿಲ್ಲ, ಬಟ್ ಇತ್ತೀಚೆಗೆ ಬಂದಿರೋದ್ರಿಂದ ನಾ ಓಕೆ. ಮತ್ತು ನಮ್ಮ ಬಜರಂಗಿ ಪ್ರಸನ್ನ ಸರ್ ಅವರು ಅವರೆಲ್ಲೋ ಇದ್ದಾರೆ, ಬಟ್ ಅವ್ರ ಮುಂದೆ ನಿಂತ್ಕೊಂಡು ಮಾತಾಡೋವಷ್ಟು ನಾವೇನು ದೊಡ್ಡವರಲ್ಲ. ಬಟ್ thank you sir. ಅಂದರೆ ನೆಕ್ಸ್ಟ್ ವೇದಿಕೆ ಸಿಗ್ತಾ ಮಾತಾಡ್ತೀನಿ. ಬಟ್ ತುಂಬಾ ಅಂದರೆ ಒಂದು ಫ್ರೆಂಡ್ ಥರ ಒಟ್ಟು ಏನು ಅಂದರೆ ಇನ್ನೂ ಒಂದು ಒಳ್ಳೆ ಹೆಸರು ಮಾಡಿ ಸರ್, ಅದ್ರ ಬಗ್ಗೆ ಓಕೆ ಸರ್. ಹಾಂ ಸರ್ ಮುತ್ತು ಸರ್, ಇಲ್ಲಿ ಒಂದು ವಿಡಿಯೋ ಸರ್ ಆಲ್ಮೋಸ್ಟ್ ನನ್ನ ಮನಸ್ಸಲ್ಲಿರೋದು ಮುತ್ತು ಸರ್ರೇ ಜಾಸ್ತಿ ಹೈಲೈಟ್ ಆಗ್ತಾರೆ ಅನ್ನೋ ಥರ ಇದೆ. ಮುತ್ತು ಸರ್ ಒಳ್ಳೇದಾಗಲಿ ಸರ್, ಒಳ್ಳೊಳ್ಳೆ ಫಿಲ್ಮ್ ಸಿಗಲಿ. ಇದು ಬಿಟ್ಟರೆ ನಮ್ಮ ಕಾಕ್ರೋಚ್ ಸುಧಿ ಸರ್ ಎಲ್ಲೂ ಕಾಣ್ತಾನೆ ಇಲ್ಲ. ಹಾಂ ಓಕೆ ಈ ಇಲ್ಲಿ ನಾನು ತುಂಬ ಮಾಧ್ಯಮದವ್ರು ನೋಡಿದ್ದೀನಿ ಸರ್, ತುಂಬ ಕಾಲು ಎಳೀತಿರ್ತಾರೆ ನಿಮ್ಮನ್ನ. ಕಾಕ್ರೋಚ್ ಸುಧಿ ಸರ್ ಮಾತು ಅಂತ ಅಂದ್ರೆ ವೇಟ್ ಮಾಡ್ತಿರ್ತಾರೆ. ಇಂಥ ಒಂದು ಒಳ್ಳೊಳ್ಳೆ ವೇದಿಕೆಗಳು ನಿಮಗೆ ಸಿಗಲಿ, ಇನ್ನೂ ತುಂಬ ಹೆಸರು ಮಾಡಿ, ತುಂಬ ಒಳ್ಳೇದಾಗಲಿ ಅನ್ನೋ ಥರ ಕೇಳ್ಕೊತೀನಿ ಸರ್. ಇದಾದ ಇದ್ದು ನಮ್ಮ ಫ್ಯಾಮಿಲಿಗಳಿದ್ದಾರೆ, ಅವ್ರಿಗೂ ತುಂಬ thanks. ನಮ್ಮ ಫ್ರೆಂಡ್ಸು ಭಾಳ ನನ್ನ ಬಗ್ಗೆ ಹೆಂಗೆ ಅಂದರೆ ನನ್ನ ಜೊತೆನೇ ಅವ್ರ ಮನೆ ಕೆಲಸನೇ ಇರ್ಬೋದು, ಏನೇ ಇರ್ಬೋದು, ಎಲ್ಲ ಬಿಟ್ಬಿಟ್ಟು ನನ್ನ ಜೊತೆನೇ ಇದ್ದಾರೆ, ಅವ್ರಿಗೂ ತುಂಬ thanks. ಅದಾದಮೇಲೆ ಸದ್ಯಕ್ಕೆ ಯಾರನ್ನಾರು ಮರ್ತಿದ್ರೆ ಕ್ಷಮಿಸ್ಬಿಡಿ, ಅವ್ರನ್ನೆಲ್ಲ ನೆಕ್ಸ್ಟ್ ವೇದಿಕೆಯಲ್ಲಿ ಹೇಳ್ತೀನಿ, ಏನು ತೊಂದರೆ ಇಲ್ಲ. ಹ್ಞೂ but R S R R S R ಹೆಂಗೆ ಅಂದರೆ, ಬಟ್ ಒಂದು ಈ ಫಿಲ್ಮಿಗೆ ಒಂದು ಜೀವ ತುಂಬಿರೋದೇ ಅವರು ಅಂತ ಹೇಳ್ಬೋದು. ಇಲ್ಲ ಅಣ್ಣ, ನಿಮ್ಮ ಇದ್ರಿಗೆ ಸುಮ್ಮನೆ ಹೇಳ್ತಿದ್ದೀನಿ ಅಂತ ಅಲ್ಲ ಅಣ್ಣ, ನಿಜ ಅಣ್ಣ. ನಿಮಗೆ ತುಂಬ ಸಿನಿಮಾ ಸಿಗಲಿ, ದೊಡ್ಡ ದೊಡ್ಡ ವೇದಿಕೆಗಳು ಸಿಗಲಿ, ಒಳ್ಳೆ ಹೆಸರು ಮಾಡಿ ಅಣ್ಣ, ಒಳ್ಳೇದಾಗಲಿ ಅಣ್ಣ. ಅದನ್ನು ಓಕೆ ಅಣ್ಣ, ನಾವು ಇರ್ತೀವಣ್ಣ ಅಷ್ಟೇ ಅಣ್ಣ, ಇನ್ನೇನು ಹೇಳೋಕ್ಕಾಗಲ್ಲ. ಒಳ್ಳೇದಾಗಲಿ ಅಣ್ಣ.
Thank you.
ಏನ್ ಮೇಡಮ್, ಡೈರೆಕ್ಟ್ರ್ ಬಗ್ಗೆ ಮಾತಾಡಬೇಕು ಅಂದರೆ ತುಂಬ ಮಾತಿದಾವೆ, ಬಟ್ ಇನ್ನು ದೊಡ್ಡ ಇನ್ನೂ ಹೇಳ್ ಹೇಳ್ಬೇಕು ಅನ್ನೋ ಥರ ಇದೆ. ಬಟ್ ಡೈರೆಕ್ಟು ನಾವು ಹೆಂಗೆ ಅಂದರೆ, ಅವ್ರು ಯಾರೋ ಡೈರೆಕ್ಟ್ರು, ನಾನು ಯಾರೋ ಪ್ರೊಡ್ಯೂಸರ್ ಅನ್ನೋ ಥರ ಇಲ್ಲ. ಒಳ್ಳೆ ಒಂದು ಫ್ರೆಂಡ್ಸ್ ಥರ ಇದ್ದೀವಿ, ಒಳ್ಳೆ ಅಣ್ಣ ತಮ್ಮನ ಥರ ಇದ್ದೀವಿ, ಬಟ್ ಎಲ್ಲ ಒಳ್ಳೆ ತುಂಬ ಕ್ಲೋಸಾಗೇ ಇದ್ದೀವಿ, ಚೆನ್ನಾಗಿದ್ದೀವಿ. ಬಟ್ ಇರಲಿ, ಇನ್ನೊಂದು ಸಲ ನೆಕ್ಸ್ಟ್ ವೇದಿಕೆಯಲ್ಲಿ ಮಾತಾಡ್ತೀನಿ, ಬಟ್ ಅಂಥ ವೇದಿಕೆ ಸಿಗಲಿ ಅಂತ ಕೇಳ್ಕೊತೀನಿ ಅಷ್ಟೇ ಸರ್.
ಖಂಡಿತವಾಗ್ಲೂ ಮುಂದಿನ ವೇದಿಕೆಯಲ್ಲಿ ಇನ್ನಷ್ಟು ಮಾತಾಡ್ತಾರೆ producer. Thank you, thank you Pradeep ಅವರೇ, thank you. Check. ಇದು ನಮ್ಮ ಚಿತ್ರದ ಕೋ ಪ್ರೊಡ್ಯೂಸರ್ ಆಗಿರೋದು ಗೀತಾ ಅಂಜನ್ ರೆಡ್ಡಿ ಅವರು. ಸೊ ಅವ್ರಿಗೂ ಕೂಡ ವೇದಿಕೆಯ ಮೂಲಕ.